Hi friends, welcome to KPS Properties in Mysuru. ನಾನಿವತ್ತು ನಿಮಗೆ ವಿಜಯನಗರ ಫೋರ್ತ್ ಸ್ಟೇಜಲ್ಲಿ 20/30 ಡುಪ್ಲೆಕ್ಸ್ ಹೌಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದು MUDA allotted site, 3 BHK ಮಾಡಿದ್ದಾರೆ. ಸೌತ್ ಫೇಸಿಂಗ್ ಸೈಟ್ ಇದೆ. ಈಸ್ಟ್ಗೆ ಡೋರ್ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಶನು. 30 ಫೀಟ್ ರೋಡ್ ಇದೆ. ನಿಯರ್ ಮರಿಮಲ್ಲಪ್ಪ ಕಾಂಪೌಂಡು, ವಾಕೇಬಲ್ ಡಿಸ್ಟೆನ್ಸಲ್ಲಿದೆ. ಬಸ್ ಸ್ಟ್ಯಾಂಡ್ ಎಲ್ಲ ತುಂಬ ನಿಯರ್ ಇದೆ. ಹಾಗೆ ನಿಮಗೆ ಮೈಸೂರು ಮೈಲಾರಿ ಮತ್ತು ನಿಮಗೆ provision stores, school, bus stand ಎಲ್ಲ ತುಂಬ ನಿಯರ್ ಇದೆ. ಇದು ಯಾವ್ಯಾವ ರೀತಿ ಇದೆ, ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಮುಡಾ ಅಲಾಟೆಡ್ ಸೈಟ್ ಇದೆ. ಹಾಗೆ ಈಗ ನಿಮಗೆ ಗೊತ್ತಿರ್ಬೋದು, ವಿಜಯನಗರದಲ್ಲಿ ಇರೋರಿಗೆ ಕಾವೇರಿ ವಾಟ್ರು ಮತ್ತು ಕಬಿನಿ ವಾಟ್ರು ಸಪ್ಲೈ ಮಾಡ್ತಾಯಿದ್ದಾರೆ. ಏಕೆಂದರೆ ನನಗೆ ಸುಮಾರು ಜನ ಮನೆ ತೋರಿಸಿದಾಗ ವಿಜಯನಗರ ಫೋರ್ತ್ ಸ್ಟೇಜ್ದು, "ಸರ್, ಕಾವೇರಿ ವಾಟ್ರು ಬರ್ತಿದೆಯಾ?" ಅಂತ ಸುಮಾರು ಜನ ನನಗೆ ಕ್ವಶನ್ ಮಾಡ್ತಾರೆ. ಹಾಗಾಗಿ ಇದನ್ನು ವಿಡಿಯೋದಲ್ಲೇ ಹೇಳ್ತಾ ಇದ್ದೀನಿ. ಮುಡಾ ಅಲಾಟೆಡ್ ಸೈಟ್ ಇದೆ. South facing site, is to door ಮಾಡಿದ್ದಾರೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ. ಇದು ಯಾವ್ಯಾವ ರೀತಿ ಇದೆ, ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಹಾಗೆ ಪಿನ್ ಟು ಪಿನ್ನು ನಾನು ಯಾವ ರೀತಿ ವಾಸ್ತು ಮಾಡಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೀವು ನೋಡ್ತಿರ್ಬೋದು, ಇಲ್ಲಿ ಕಾರ್ ಪಾರ್ಕಿಂಗು ಪ್ರಾವಿಷನ್ ಮಾಡಿದ್ದಾರೆ. ಔಟ್ಸೈಡು ಕಾರ್ ಪಾರ್ಕಿಂಗ್ ಪ್ರಾವಿಷನ್ ಮಾಡಿದ್ದಾರೆ. ಇನ್ಸೈಡು ನಿಮಗೆ ಟೂ ವೀಲರ್ ಪಾರ್ಕ್ ಮಾಡ್ಕೋಬೋದು. ಬನ್ನಿ, ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ, ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಸಲ್ಲಿ ಲೈಕ್ ಕೊಡಿ. ಪಕ್ಕದಲ್ಲಿ ನಿಮಗೆ ಹೈಪ್ ಅಂತ ಬರುತ್ತೆ. ಇವಾಗ ವಿಡಿಯೋ ನೋಡ್ತಿರೋರು ಕಮೆಂಟ್ ಪಕ್ಕದಲ್ಲಿ ನಿಮಗೆ ಸ್ವೈಪ್ ಮಾಡ್ತು ಅಂದರೆ ಪಕ್ಕದಲ್ಲಿ ಹೈಪ್ ಅಂತ ಬರುತ್ತೆ. ಅಲ್ಲಿ ನೀವು ಒಂದು ಹೈಪ್ನ ಕೊಡಿ ಅಂತ ಹೇಳ್ತಾ, ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ ರೀತಿ ಇದೆ ಅಂತ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು ನಿಮಗೆ ಟೂ ವೀಲರ್ ಪಾರ್ಕಿಂಗ್ಗೆ ಇಲ್ಲಿ ಸ್ಪೇಸ್ ಬಿಟ್ಟಿದ್ದಾರೆ. ಇಲ್ಲಿ ನಿಮಗೆ ಎರಡು ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಇಲ್ಲಿ ನೋಡ್ತಿರ್ಬೋದು ನೀವು. ಇದು ಬಂದು ನಿಮಗೆ ಈಸ್ಟ್ಗೆ ಡೋರ್ ಮಾಡಿದ್ದಾರೆ. ಟೀಕು ಮೇನ್ ಡೋರು ಎಂಟ್ರೆನ್ಸು ಈಸ್ಟ್ಗಿದೆ. ಟೀಕ್ ಡೋರ್ ಇದು. ಫಿಟ್ಟಿಂಗ್ಸ್ ಒಂದು ಹಾಕಬೇಕು. ಎಲ್ಲ ಫೈನಲ್ ಮಾಡಿದ್ದಾರೆ. ಫಿಟ್ಟಿಂಗ್ಸ್ನ ಫಿಟ್ ಮಾಡಿಕೊಡ್ತಾರೆ ನಿಮಗೆ ಕಮಿಟ್ ಆದರೆ. ನೋಡಿ, ನಿಮಗೆ ಇಲ್ಲಿ ಕೂಡ ಜಾಗ ಬಿಟ್ಟಿದ್ದಾರೆ. ಯಾಕೆಂದರೆ ನಿಮಗೆ ಸುತ್ತ ಗಾಳಿ ಬೆಳಕಿಗೆ ಜಾಗ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಬಿಟ್ಟಿದ್ದಾರೆ. ಈಗ ಒಳಗಡೆ ಎಂಟ್ರಿ ಆಗ್ತಿದ್ದೀನಿ. ಕಾಂಬೋ ಲಾಕ್ ಕೂಡ ಹಾಕಿದ್ದಾರೆ. ಎರಡು ಲಾಕ್ ಬರುತ್ತೆ, ಕಾಂಬೋ ಲಾಕು. ಈಗ ನಾನು ಒಳಗಡೆ ಎಂಟ್ರಿ ಆಗ್ತಿದ್ದೀನಿ. ಒಳಗಡೆ ಎಂಟ್ರಿ ಆದರೆ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. POP, false ceiling, granite flooring ಪ್ರತಿಯೊಂದು ಕೂಡ ನೀಟಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಿಮಗೆ ವಿಂಡೋಸ್ ಆಗಲಿ, ಹಾಗೆ ಒಂದು ಇಂಟೀರಿಯರ್ ವರ್ಕ್ ಆಗಲಿ, POP work ಆಗಲಿ, ತುಂಬ ನೀಟಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. 95 ಲಕ್ಷ ನೆಗೋಷಿಯಬಲ್ ಹೇಳ್ತಾರೆ. ಯಾಕೆಂದರೆ ನನಗೆ ಫಸ್ಟ್ ಕೇಳೋದೇ ಎಲ್ಲರನ್ನೂ ಪ್ರೈಸ್ ಎಷ್ಟು, ಪ್ರೈಸ್ ಎಷ್ಟಕ್ಕೆ ಫೈನಲ್ ಆಗುತ್ತೆ, ಈ ರೀತಿಯೆಲ್ಲ ನನಗೆ ಕೇಳ್ತಾ ಇರ್ತಾರೆ. ಯಾಕೆಂತಂದರೆ ಮನೆ ನೋಡಂತೆ ನೀವು ಪ್ರೈಸ್ನ ಫೈನಲ್ ಮಾಡೋಕ್ಕಾಗಲ್ಲ ಅಲ್ವಾ? ಟಿವಿ ಕ್ಯಾಬಿನೆಟ್ ನೋಡಿ. ಟಿವಿ ಕ್ಯಾಬಿನೆಟು ನಿಮಗೆ ಯು ಶೇಪು ಫರ್ನಿಚರ್ಸ್ನ ಹಾಕೋಬೋದು.
ಇದು ಸೌತಲ್ಲಿ ನಿಮಗೆ TV cabinet ಈ ಕಡೆ ಕೊಟ್ಟಿದ್ದಾರೆ. ಇದ್ರ ಬ್ಯಾಕ್ ಸೈಡು ನಿಮಗೆ ಕಿಚನ್ ಕೊಟ್ಟಿದ್ದಾರೆ. ಹಾಗೆ ಪಕ್ಕದಲ್ಲಿ ನಿಮಗೆ ಪೂಜಾ ರೂಮ್ ಕೂಡ ಕೊಟ್ಟಿದ್ದಾರೆ. ಲೋನ್ ಕೂಡ ಅವೈಲಬಿಲಿಟಿ ಇದೆ, ಕ್ಲಿಯರ್ ಡಾಕ್ಯುಮೆಂಟ್ ಇದೆ. ಇದು ವಿಜಯನಗರ ಸ್ಟ್ಯಾಂಡರ್ಡ್ ಪ್ಲ್ಯಾನ್ ಅಂತಲೇ ಹೇಳ್ಬೋದು. ಸೌತಲ್ಲಿ ಸೇಮ್ ಪ್ಲ್ಯಾನ್ ಬರುತ್ತೆ. ಏಕೆಂದರೆ ನಿಮಗೆ ಸುಮಾರು ಮನೆಗಳನ್ನ ನೋಡಿರ್ತೀರ ನೀವು. ಕಿಚನ್ ನೋಡಿ, ಇದು ಕಿಚನ್ ಕೂಡ ನಿಮಗೆ ಸ್ಪೇಸಸ್ ಆಗಿದೆ. ಹಾಗೆ ಫ್ರಿಡ್ಜ್ ಪಾಯಿಂಟ್ ಕೂಡ ಮಾಡಿದ್ದಾರೆ. ಮತ್ತು ನಿಮಗೆ ಚಿಮ್ನಿ ಕೂಡ ಪ್ರಾವಿಷನ್ ಮಾಡಿದ್ದಾರೆ. ಥಿಂಗ್ಸ್ ಎಲ್ಲ ಇಡೋದಕ್ಕೆ ಕಬೋರ್ಡ್ಸ್ ಕೂಡ ಮಾಡಿದ್ದಾರೆ. ಹಾಗೆ ಪೂಜಾ ರೂಮು ನಿಮಗೆ ಒಬ್ಬರು ಕೂತು ಪೂಜೆ ಮಾಡ್ಬೋದು, ಅಷ್ಟು ಸ್ಪೇಸ್ ಇದೆ. ಹಾಗೆ ಕೆಳಗಡೆ ಒಂದು ರೂಮ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಇದಕ್ಕೂ ಕೂಡ ವಿತ್ ಕಬೋರ್ಡ್ಸ್ ಮಾಡಿದ್ದಾರೆ, ವಾರ್ಡ್ರೋಬು. ಹಾಗೆ AC point ಕೂಡ ಬಿಟ್ಟಿದ್ದಾರೆ. ಇಲ್ಲಿ ನೋಡ್ತಿರ್ಬೋದು ನೀವು ಕಬೋರ್ಡ್ಸ್ನ. ಏಕೆಂದರೆ ಕೆಳಗಡೆ ಒಂದು ರೂಮ್ ಇದ್ದರೆ ವಯಸ್ಸಾದವರು ಯೂಸ್ ಮಾಡ್ಬೋದು, ಯಾರ ಗೆಸ್ಟ್ ಬಂದರೆ ಯೂಸ್ ಮಾಡ್ಬೋದು. ಯಾಕೆಂತಂದರೆ ಅದು ಒಂದು ಕೆಳಗಡೆ ರೂಮ್ ಇರಲೇಬೇಕು. ಹಾಗಾಗಿ ಕೆಲವೊಬ್ಬರು ನನಗೆ ಬೆಂಗಳೂರವರು ಕೇಳ್ತಾರೆ, ಸರ್ ಕೆಳಗಡೆ ರೂಮೇ ಇರ್ಬಾರ್ದು ಸರ್, ನಮಗೆ ಕಿಚನ್ನು ಹಾಲು ದೊಡ್ಡದಾಗಿ ಬರಲಿ ಅಂತ ಹೇಳ್ತಾರೆ. ಅದು ಆ ಥರ ರೇರು ಸಿಗುತ್ತೆ, ರೇರು ಆ ಥರ ಮಾಡೋದು. ನೋಡಿ, ಇದು ಫಸ್ಟ್ ಫ್ಲೋರ್ ಹೋಗೋದಕ್ಕೆ. ಹಾಗೆ ನಿಮಗೆ ಇಲ್ಲಿ ಕಬೋರ್ಡ್ಸ್ ನೋಡ್ತಿರ್ಬೋದು ನೀವು. ಅಲ್ಲಿ ನಿಮಗೆ UPS point provide ಮಾಡಿದ್ದಾರೆ. ಇಲ್ಲಿ ನಿಮಗೆ ಯುಟಿಲಿಟಿ ಕೊಟ್ಟಿದ್ದಾರೆ, ತೋರಿಸ್ತೀನಿ ಇದನ್ನು. ಇದು ಜನರಲ್ ಟಾಯ್ಲೆಟು. ನಾನು ಆವಾಗಲೇ ಹೇಳ್ದಂಗೆ ನಿಮಗೆ ಯಾವುದೇ ಥರದ ಫಿಟ್ಟಿಂಗ್ಸ್ ಹಾಕಿಲ್ಲ, ಕಮೋಡ್ಸ್ ಎಲ್ಲ ಹಾಕಿಲ್ಲ, ಪ್ಲಂಬಿಂಗ್ ಫಿಟ್ಟಿಂಗ್ಸ್ ಎಲ್ಲ ಹಾಕ್ಕೊಡ್ತಾರೆ. ಯಾಕೆಂದರೆ ಕೆಲವೊಬ್ಬರು ಯೂಸ್ ಮಾಡ್ತಾರೆ ಬಂದಾಗ ಮನೆ ನೋಡೋದಕ್ಕೆ ಅಂತ, ಕೆಲವೊಬ್ಬರು ಬಂದಾಗ ಮನೆ ನೋಡೋದಕ್ಕೆ ಬಂದಾಗ ಯೂಸ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅದನ್ನು ಫಿಟ್ ಮಾಡಿಲ್ಲ. ಇದು ಬಂದು ಸಂಪು, 8000 ಲೀಟ್ರ್ ಕೆಪಾಸಿಟಿ ಸಂಪಿದೆ. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಈಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ, ಇವಾಗ ಫಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ದೀನಿ. ಇವಾಗ ಮೇಲ್ಗಡೆ ನಿಮಗೆ 2 ಬೆಡ್ರೂಮ್ ಇದೆ, ಎರಡಕ್ಕೂ ಕೂಡ ಅಟ್ಯಾಚ್ ಇದೆ. ವಿಜಯನಗರ ಫೋರ್ತ್ ಸ್ಟೇಜಲ್ಲಿ ಆಬ್ವಿಯಸ್ಲಿ ನಿಮಗೆ ಏನಂದರೆ ಪ್ರೈಸ್ ಸ್ವಲ್ಪ ಹೈಕ್ ಇದೆ. ಯಾಕೆಂತಂದರೆ ನಾವು 95 ಲಕ್ಷ ಅಂತ ಹೇಳ್ತಿದ್ದಂಗೆ ಅಷ್ಟೊಂದು ಇದೆಯಾ ಅಂತಾರೆ. ಹಾಗೆ ಯಾರೆಲ್ಲ ಈ ವಿಡಿಯೋನ ನೋಡ್ತೀರಾ, ನಿಮ್ಮದೇನಾದರೂ ಸೈಟ್ ಇದ್ದರೆ ನಿಮ್ಮದು ಕೂಡ ಅದೇ ರೇಟ್ ಇರುತ್ತೆ. ಹಾಗೆ ನೀವೇನಾದರೂ ಮನೆ ತೊಗೊಂಡಿದ್ರೆ ಮನೆ ಕೂಡ ಇವಾಗ ಪ್ರೈಸು ಹೈಕ್ ಆಗಿರುತ್ತೆ. ನೋಡಿ, ಇದು ಮೇಲ್ಗಡೆ ಎರಡನೇ ಬೆಡ್ರೂಮು, ಇದಕ್ಕೂ ಕೂಡ ವಾರ್ಡ್ರೋಬ್ ಇದೆ, ವಿತ್ ಅಟ್ಯಾಚ್ ಇದೆ.
ನನಗೆ ಕಮೆಂಟ್ ಕೂಡ ಮಾಡ್ತಾಯಿರ್ತಾರೆ, ಸರ್ ತುಂಬ ಸ್ಲೋ ಆಗಿ ತೋರಿಸಿ ಸರ್ ಅಂತ. ತುಂಬ ಸ್ಲೋ ಆಗಿ ತೋರಿಸ್ತಾ ಹೋದರೆ ಏನಾಗುತ್ತೆ ಅಂದರೆ ನಿಮಗೆ ವೀಡಿಯೋಸು ತುಂಬ ಲೆಂತ್ ಆಗುತ್ತೆ. ನಂದು ನಾರ್ಮಲಿ 8 to 10 minutes 20-30 ಡುಪ್ಲೆಕ್ಸ್ಗೆ ಮಾಡಬೇಕು ಅಂತ ನಾನು ಮಾಡ್ತಾಯಿರ್ತೀನಿ. ಹಾಗಾಗಿ ಮೇನ್ ಮೇನ್ ಏನೇನು ಬೇಕೋ ಅದನ್ನು ತೋರಿಸ್ತಾ ಇರ್ತೀನಿ. ನೋಡಿ, ಇದು ಕೂಡ ಅಟ್ಯಾಚ್, ಇಲ್ಲಿ ಫುಲ್ ವಾಲ್ಗೆ ಟೈಲ್ ಯೂಸ್ ಮಾಡಿದ್ದಾರೆ. ಹಾಗೆ ಸೌತ್ ಫೇಸಿಂಗಲ್ಲಿ ನಿಮ್ದೇನಾದ್ರು ಸೈಟ್ ಇದ್ದರೆ ಈ ರೀತಿ ಪ್ಲ್ಯಾನಲ್ಲಿ ಮಾಡಿ. ಇದರಲ್ಲಿ ಏನಾದ್ರು ನಿಮ್ಗೆ ಏನಾರು ನೀವು ಇನ್ನೂ ಟ್ಯಾಲೆಂಟ್ ಇದ್ದು ಸ್ವಲ್ಪ ಚೇಂಜಸ್ ಮಾಡ್ಕೊತೀನಿ ಅಂದರೆ ಮಾಡ್ಕೋಬೋದು. ಯಾಕೆಂತಂದರೆ ನನಗೆ ಹೇಳ್ತಾ ಇರ್ತಾರೆ ಫೋನ್ ಮಾಡಿ, ಸರ್ ಸೌತ್ ಫೇಸ್ ಸೈಟ್ ಇದೆ, ನನಗೊಂದು ಪ್ಲ್ಯಾನ್ ಕೊಡಿ, ಹಾಗೆ ಯಾವ ರೀತಿ ಮಾಡ್ಬೋದು ಸ್ವಲ್ಪ ವಿಡಿಯೋಗಳು ಕಳಿಸಿ ಅಂತ. ಹಾಗಾಗಿ ನಾನು ಅದನ್ನು ಹೇಳ್ತಾ ಇದ್ದೀನಿ. ಇದು ಒಂದು ಬುಕ್ ರ್ಯಾಕ್ ಕೂಡ ಮಾಡಿದ್ದಾರೆ. ಮುಡಾ ಅಲಾಟೆಡ್ ಸೈಟ್ಗೆ ನಿಮಗೆ 90% ಫಂಡಿಂಗ್ ಆಗುತ್ತೆ ಲೋನು. ನನಗೆ ಲೋನ್ ಬಗ್ಗೆ ಕೇಳ್ತಾರೆ, ಸರ್ ಎಷ್ಟು ಲೋನ್ ಆಗ್ಬೋದು ಸರ್ ಅಂತ. ಲೋನು ನಿಮ್ಮ ಏನೋ ಒಂದು ಅರ್ನಿಂಗ್ ಇರುತ್ತೆ, ಅಂದರೆ ನಿಮ್ಮದೇನು ಇನ್ಕಮ್ ಇರುತ್ತೆ, ಬಿಸ್ನೆಸ್ಸಾ ಸ್ಯಾಲ್ರಿ ಪರ್ಸನ್ನ ಏನು ಮಾಡ್ತೀರಾ ನೀವು, ಮಂತ್ಲಿ ಏನು ನಿಮಗೆ ಇನ್ಕಮ್ ಇದೆ ಅದ್ರ ಮೇಲೆ ನಿಮಗೆ ಲೋನು ಆಗುತ್ತೆ. ಏಕೆಂದರೆ ಸರ್ ಪ್ರಾಪರ್ಟಿ ಮೇಲೆ 90% ಲೋನ್ ಕೊಡ್ತಾರಲ್ಲ ಸರ್, ತಗೊಳ್ಳಿ ಸರ್ ಅಂತ ಕೇಳ್ತಾರೆ. ಏಕೆಂದರೆ ಸ್ವಲ್ಪ ನಾನು ಇದನ್ನು ಈ ವಿಡಿಯೋಸ್ಗಳಲ್ಲಿ ಹೇಳ್ತಾ ಬಂದರೆ ನಿಮ್ಮೊಂದು ಜನರಲ್ ನಾಲೆಡ್ಜ್ ಗೊತ್ತಾಗತ್ತೆ. ಯಾಕೆಂದರೆ ಗೊತ್ತಿರುತ್ತೆ, ನಾನೇನು ಬುದ್ಧಿವಂತ ನಾನು ಅಂತ ಹೇಳ್ತಿಲ್ಲ ನಾನು ನಿಮಗೆ. ಕೆಲವೊಬ್ರು ಗೊತ್ತಿರುತ್ತೆ, ಕೆಲವೊಬ್ರು ಗೊತ್ತಿರಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ. ಗೊತ್ತಿರೋರು ಗೊತ್ತಿತ್ತು ಅಂದರೆ ಒಳ್ಳೆಯದು, ಗೊತ್ತಿಲ್ಲ ಅಂದರೆ ತಿಳ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. ನೋಡಿ, ಇದು ಅಟ್ಯಾಚು, ಇದಕ್ಕೂ ಕೂಡ ವಾಲ್ ಮೌಂಟೆಡ್ ಕಮೋಡ್ಸ್ ಬರುತ್ತೆ. ಇದಕ್ಕೂ ಕೂಡ ಫುಲ್ ವಾಲು ಟೈಲ್ ಯೂಸ್ ಮಾಡಿದ್ದಾರೆ. ಫಿಟ್ಟಿಂಗ್ಸು ಮಾತ್ರ ಯಾವುದಕ್ಕೂ ಫಿಟ್ ಮಾಡಿಲ್ಲ, ಮಾಡಿ ಕೊಡ್ತಾರೆ. ಹಾಗೆ ನಾನು ಇದು ಮಾಸ್ಟರ್ ಬೆಡ್ರೂಮು ತುಂಬ ನೀಟಾಗಿ ಫಿನಿಶ್ ಮಾಡಿದ್ದಾರೆ. ಹಾಗೆ ಬಾಲ್ಕನಿ ಕೂಡ ಇದೆ. ಇದಿಷ್ಟು ನಿಮಗೆ ಫಸ್ಟ್ ಫ್ಲೋರು. ಈಗ ಮೇಲ್ಗಡೆ ಹೋಗೋಣ, ಟೆರೆಸ್ ಮಾಡಿ. ಟೆರೆಸ್ ಮಾಡಿ ನಿಮಗೆ ಓವರ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿರ್ತಾರೆ, ಅದನ್ನು ಕೂಡ ತೋರಿಸ್ಬಿಡ್ತೀನಿ. ಏಕೆಂದರೆ ನಾನು ತೋರಿಸಿಲ್ಲ ಅಂದರೆ ಸರ್ ಟೆರೆಸ್ ಮೇಲ್ಗಡೆ ತೋರಿಸಿಲ್ಲ ಸರ್, ನಮ್ಗೆ ಈ ಮನೆ ಇಷ್ಟ ಆಗಿತ್ತು ಸರ್ ಅಂತ ಕೆಲವೊಬ್ಬರು ಕಮೆಂಟ್ ಮಾಡ್ತಾರೆ. ಹಾಗಾಗಿ ಮೇಲ್ಗಡೆನೂ ಕೂಡ ತೋರಿಸ್ಬಿಡ್ತೀನಿ. ನೋಡಿ, ಇದು ಸೇಫ್ಟಿ ಡೋರ್ ಹಾಕಿದ್ದಾರೆ. ಹಾಗೆ ಡ್ಯಾಮ್ ಪ್ರೂಫ್ ಪೇಂಟ್ ಹಾಕಬೇಕು, ಮಳೆ ಬರ್ತಾರಿಂದ ಡ್ಯಾಮ್ ಪ್ರೂಫ್ ಪೇಂಟ್ ಮಾಡಿಲ್ಲ, ಇನ್ನೂ ಮಾಡಿಕೊಡ್ತಾರೆ. ಟ್ಯಾಂಕು ಇಲ್ಲಿ ನಿಮಗೆ ಸ್ಕೈ ಟಾಪ್ ಬಿಟ್ಟಿದ್ದಾರೆ, ಗ್ಲಾಸ್ ಹಾಕ್ಕೊಡ್ತಾರೆ, ಫಿನಿಶ್ ಮಾಡಿಕೊಡ್ತಾರೆ. ಇದೇ ಥರ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇರಿ, ದಯವಿಟ್ಟು ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you friends, thank you very much. Jai Shriram.